ಮಾನ್ಯಾಮಂಜನಾಡಿ ಮಂಗಳೂರು ದಕ್ಷಿಣ ಕನ್ನಡ ಅರ್ಪಿಸುವ All India One Man School Orchestra. ಸಾರ್ವಜನಿಕ ಶಾಲಾ ಶಿಕ್ಷಣ ಇಲಾಖೆ, ಕರ್ನಾಟಕ ಸರ್ಕಾರ ಪಠ್ಯ ಪುಸ್ತಕ ಸಂಘ ನಿಗದಿಪಡಿಸಿದ ಶಾಲೆ ಪಠ್ಯ ಪುಸ್ತಕಗಳಲ್ಲಿರುವ ಶೇಕಡಾ ನೂರರಷ್ಟು ಪಠ್ಯ ಪೂರಕವಾಗಿರುತ್ತದೆ. ಇಂತಹ ಶಾಲಾ ಪಠ್ಯ ಮನೋರಂಜನೆ ನೋಡಲು ಮರೆಯದಿರಿ, ತಪ್ಪದೆ ಭಾಗವಹಿಸಿ, ಆನಂದಿಸಿರಿ. ಶಾಲೆಯ ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳು All India One Man School Orchestra ಕಾರ್ಯಕ್ರಮದಲ್ಲಿ ತುಂಬಾ ಉತ್ಸಾಹದಿಂದ ಭಾಗವಹಿಸಬಹುದು ಹಾಗೂ ಸಂತಸಪಡಬಹುದು. ಒಬ್ಬ ವ್ಯಕ್ತಿ ಹನ್ನೆರಡು ವ್ಯಕ್ತಿಗಳ ಕಾರ್ಯ ನಿರ್ವಹಣೆ ಮಾಡುವ ವಿವರಣೆ ಹೇಳುತ್ತೇನೆ ಕೇಳಿ. ಒಂದು ಕ್ಲೀನರ್,ಆಗಿ ಪ್ರೋಗ್ರಾಂ ಗಾಡಿ ಸ್ವಚ್ಚಾವಾಗಿಇಟ್ಟುಕೊಂಡು ಗಾಡಿ ಟೇಕ್ ಕೇರ್ ಮಾಡುತ್ತಾರೆ. ಎರಡು ಡ್ರೈವರ್, ಆಗಿ ಪ್ರೋಗ್ರಾಂ ಗಾಡಿ ಶಾಲೆ ಆವರಣದಲ್ಲಿ ತಂದು ನಿಲ್ಲಿಸುತ್ತಾರೆ. ಮೂರು ಲೇಬರ್, ಆಗಿ ಪ್ರೋಗ್ರಾಂ ಗಾಡಿಯಲ್ಲಿ ಸ್ಟೇಜ್, ಮ್ಯಾಟ್, ಸೈಡ್ ಬಾಟಮ್ ಸ್ಕ್ರೀನ್ ಕಟ್ಟಿ ಕಾರ್ಯನಿರ್ವಹಿಸುತ್ತಾರೆ. ನಾಲ್ಕು ಹೆಲ್ಪರ್, ಆಗಿ ಮ್ಯಾಜಿಷಿಯನ್ ವಸ್ತುಗಳನ್ನು ನಿಯಮಬದ್ಧವಾಗಿ ಸಿದ್ಧಪಡಿಸುತ್ತಾರೆ. ಐದು ಟೆಕ್ನಿಷಿಯನ್, ಆಗಿ ಸವಂಡ್ ಸಿಸ್ಟಮ್ ಆಪ್ರೇಟ್ ಮಾಡಿಕೊಳ್ಳುತ್ತಾರೆ. ಮ್ಯೂಸಿಕ್ ಮತ್ತು ವಾಯಿಸ್ ಸೌಂಡ್ ಮ್ಯಾಚ್ ಮಾಡುವುದು, ಸೌಂಡ್ ಹೆಚ್ಚು, ಕಡಿಮೆ ಇತ್ಯಾದಿ ಕಾರ್ಯ ನಿರ್ವಹಿಸುತ್ತಾರೆ. ಆರು ಯಾಂಕರ್, ಆಗಿ ಉತ್ತರ ಕರ್ನಾಟಕ, ದಕ್ಷಿಣ ಕನ್ನಡ, ಬಯಲು ಸೀಮೆ, ಇತರೆ ಪ್ರಾಂತ್ಯಗಳ ಭಾಷೆ ಶೈಲಿ ಬಳಸುತ್ತಾ ಪೌರಾಣಿಕ ಡೈಲಾಗ್ಗಳೊಂದಿಗೆ ಕಾರ್ಯಕ್ರಮ ನಿರೂಪಣೆ ಮಾಡುತ್ತಾರೆ. ಏಳು ಮ್ಯೂಸಿಷಿಯನ್, ಆಗಿ ಯಾವ ಮ್ಯೂಸಿಕ್ಗೆ ಯಾವ ಪದ್ಯ ಹೇಗೆ ಹೊಂದಾಣಿಕೆ ಮಾಡಬೇಕು ಎಂಬುದನ್ನು ಸಿದ್ಧಪಡಿಸಿಕೊಳ್ಳುತ್ತಾರೆ. ಎಂಟು ಮ್ಯಾಜಿಷಿಯನ್, ಆಗಿ ಮ್ಯಾಜಿಕ್ ಮಾಡುತ್ತಾ ಮಕ್ಕಳ ಗಮನ ತನ್ನತ್ತ ಸೆಳೆಯುವ ಮೂಲಕ ಮಕ್ಕಳ ಟೇಕ್ ಕೇರ್ ಮಾಡುತ್ತಾರೆ. ಒಂಬತ್ತು ಕನ್ನಡ ಸಿಂಗರ್, ಆಗಿ ಕನ್ನಡ ಪದ್ಯಗಳು, ಹತ್ತು ಹಿಂದಿ ಸಿಂಗರ್, ಆಗಿ ಹಿಂದಿ ಪದ್ಯಗಳು, ಹನ್ನೊಂದು ಇಂಗ್ಲಿಷ್ ಸಿಂಗರ್, ಆಗಿ ಇಂಗ್ಲಿಷ್ ಪದ್ಯಗಳು ಹಾಡುತ್ತಾರೆ. ಹನ್ನೆರಡು ಟೀಚರ್, ಆಗಿ ಮ್ಯಾಜಿಕ್ ಒಳಗಿರುವ ತಂತ್ರಗಾರಿಕೆ ರಹಸ್ಯ ಬಯಲು ಮಾಡುತ್ತಾ ವಿದ್ಯಾರ್ಥಿಗಳಲ್ಲಿ ವೈಜ್ಞಾನಿಕ ಅರಿವು ಮೂಡಿಸುತ್ತಾರೆ. ಮೂಢನಂಬಿಕೆ ಮಕ್ಕಳ ಮನಸ್ಸಿನಿಂದ ಹೊರದೂಡಲು ಸಹಕರಿಸುತ್ತಾರೆ ಮತ್ತು ವಿದ್ಯಾರ್ಥಿಗಳಲ್ಲಿ ಶೈಕ್ಷಣಿಕ ಜ್ಞಾನ ಹೆಚ್ಚಿಸುವ ಕಾರ್ಯ ನಿರ್ವಹಿಸಿ ವಿದ್ಯಾರ್ಥಿಗಳಿಗೆ ತಾತ್ಕಾಲಿಕ ಶಿಕ್ಷಕರಾಗುತ್ತಾರೆ. ಹೀಗೆ ಹನ್ನೆರಡು ವ್ಯಕ್ತಿಗಳ ಕಾರ್ಯ ಒಬ್ಬರೇ ನಿರ್ವಹಿಸುತ್ತಾ ಕಾರ್ಯಕ್ರಮದಲ್ಲಿ ವಿರಾಮ ನೀಡದಂತೆ ಸತತವಾಗಿ ಒಂದು, ಒಂದೂವರೆ ಗಂಟೆಗಳ ಕಾಲ ಒಂದು ಕ್ಷಣವೂ ಬೇಸರ ಪಡಿಸದಂತೆ, ಶಾಲಾ ಮಕ್ಕಳ ಅತ್ಯಮೂಲ್ಯ ಸಮಯ ಕಿಂಚಿತ್ತೂ ವ್ಯರ್ಥ ಮಾಡದೆ, ಶಾಲೆ ಪಾಠ ಪ್ರವಚನಗಳಿಗೆ ಬಾಧಕವಾಗದಂತೆ ಮತ್ತು ಶಾಲಾ ಪಠ್ಯಕ್ಕೆ ಪೂರಕವಾದ ಶೈಕ್ಷಣಿಕ ಮನೋರಂಜನೆ ಕಾರ್ಯಕ್ರಮ ನೀಡುತ್ತಾರೆ. ಸಿಬಿಎಸ್ಇ ಮತ್ತು ಐಸಿಎಸ್ಇ ಹಾಗೂ ಸ್ಟೇಟ್ ಸಿಲಬಸ್ನಲ್ಲಿರುವ ಕನ್ನಡ, ಹಿಂದಿ, ಇಂಗ್ಲಿಷ್ ಪದ್ಯಗಳು, ಗಣಿತದ ಮಗ್ಗಿಯನ್ನು ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳು ತಿಳುಹಿಸಿದ ಹೊಸ ಹೊಸ ಕನ್ನಡ, ಹಿಂದಿ, ತೆಲುಗು, ತಮಿಳು, ಮಲಯಾಳಂ, ರಾಜಸ್ಥಾನಿ, ಗುಜುರಾತಿ, ಕಾಶ್ಮೀರಿ, ಉರ್ದು, ಮರಾಠಿ, ಪಂಜಾಬಿ, ಭೋಜ್ಪುರಿ ಭಾಷೆಗಳ ಹಾಗೂ ಇತರೆ ಇನ್ನೂ ಹಲವಾರು ಭಾಷೆಗಳ ಸಿನಿಮಾ ಕಾರೋಕೆ ಮತ್ತು ನೀವು ಬಯಸುವ ಭಾಷೆಗಳ ಆಲ್ಬಮ್ ಮ್ಯೂಸಿಕ್, ಭಕ್ತಿಗೀತೆ ಕಾರೋಕೆ ಮ್ಯೂಸಿಕ್, ಭಾವಗೀತೆ ಕಾರೋಕೆ ಮ್ಯೂಸಿಕ್, ಜಾನಪದಗೀತೆ ಕಾರೋಕೆ ಮ್ಯೂಸಿಕ್ ಬಳಸುವುದರ ಜೊತೆಗೆ ತಮಗೆ ಬೇಕೆನಿಸಿದಲ್ಲಿ All India One Man School Orchestra ಕಾರ್ಯಕ್ರಮದ ಕಲಾವಿದರಾಗಿರುವ ಶ್ರೀಯುತ ಆಶು ಹೊಸದುರ್ಗರವರು ಮೊಬೈಲ್ ಡಿಜೆ ಅಪ್ಲಿಕೇಶನ್ಗಳ ಮೂಲಕ, ಅಂದರೆ ತಬಲಾ ಆ್ಯಪ್, ಜಾಲ್ರಾ ಆ್ಯಪ್, ಮೃದಂಗ ಆ್ಯಪ್, ಡೋಲು ಆ್ಯಪ್, ದಮ್ಮಡಿ ಆ್ಯಪ್, ಡೋಲಕ್ ಆ್ಯಪ್ ಹಾಗೂ ಇತರೆ ಸಂಗೀತ ಸಾಮಗ್ರಿಗಳ ಮೊಬೈಲ್ ಅಪ್ಲಿಕೇಶನ್ಗಳನ್ನು ಬಳಸಿ ಆಫ್ರಿಕನ್ ಮ್ಯೂಸಿಕ್, ಇಂಡಿಯನ್ ಮ್ಯೂಸಿಕ್ಗಳಂತಹ ಇನ್ನೂ ಹಲವಾರು ಮ್ಯೂಸಿಕ್ಗಳನ್ನು ತಯಾರಿಸಿ ಸಿದ್ಧಪಡಿಸಿದ ಡಿಜೆ ಮ್ಯೂಸಿಕ್ಗಳನ್ನು ಬಳಸಿ ಪದ್ಯಗಳನ್ನು ಹಾಡುತ್ತಾರೆ. ಹಾಗೂ All India One Man School Orchestra ಶಾಲಾ ಮನೋರಂಜನಾ ಕಾರ್ಯಕ್ರಮದಲ್ಲಿ ಮ್ಯಾಜಿಕ್ ಮಾಡ್ತಾ ಅದರ ರಹಸ್ಯ ಬಯಲು ಮಾಡುವುದರ ಜೊತೆಗೆ ವಿದ್ಯಾರ್ಥಿಗಳಲ್ಲಿ ಮೂಢನಂಬಿಕೆ ಹೋಗಲಾಡಿಸುವ, ವೈಜ್ಞಾನಿಕ ಅರಿವು ಮೂಡಿಸುವ ದೇಶದ ಮೊಟ್ಟ ಮೊದಲ ಏಕೈಕ ಸಂಪೂರ್ಣ ಶೈಕ್ಷಣಿಕ ಪಠ್ಯಮನೋರಂಜನಾ ಕಾರ್ಯಕ್ರಮ ಎಂದು ಖ್ಯಾತಿ ಪಡೆದಿದೆ. ಸಾವಿರಾರು ಶಿಕ್ಷಕರು ತಮ್ಮ ಅಭಿಪ್ರಾಯ ಬರವಣಿಗೆಯ ಮೂಲಕ ನೀಡಿರುತ್ತಾರೆ. ವಿಡಿಯೋ ಫೀಡ್ಬ್ಯಾಕ್ ಮೂಲಕ ಈ ಕಾರ್ಯಕ್ರಮವು ಕರ್ನಾಟಕ ರಾಜ್ಯಾದ್ಯಂತ ಎಲ್ಲಾ ಶಾಲೆಗಳ ವಿದ್ಯಾರ್ಥಿಗಳಿಗೆ ಶೈಕ್ಷಣಿಕವಾಗಿ ತುಂಬಾ ಉಪಯುಕ್ತವಾಗುತ್ತದೆ ಎಂದು ಶಿಕ್ಷಕರು ತಮ್ಮ ಅತ್ಯುತ್ತಮ ಅಭಿಪ್ರಾಯ ವಿಡಿಯೋ ಫೀಡ್ಬ್ಯಾಕ್ನಲ್ಲಿ ನೀಡಿರುತ್ತಾರೆ. ಮತ್ತು ಈ ಕಾರ್ಯಕ್ರಮ ಪ್ರದರ್ಶಿಸಲು ಅವಕಾಶ ನೀಡಿ ಶಾಲಾ ಮಕ್ಕಳಿಗೆ ಶೈಕ್ಷಣಿಕ ಮನೋರಂಜನೆಯ ಪಠ್ಯಾರಸದ ಉತಣ ಉಣಬಡಿಸಲು ಸಹಕರಿಸಿದ ಶಿಕ್ಷಣ ಇಲಾಖೆ ಅಧಿಕಾರಿಗಳಿಗೆ ಶಿಕ್ಷಕರು ಧನ್ಯವಾದಗಳನ್ನು ತಿಳಿಸಿರುವುದು ಎ ಹನ್ನೊಂದು ಸ್ಕೂಲ್ ಟಿವಿ ಸಂಗ್ರಹಿಸಿದೆ. ಹಾಗೂ ಮತ್ತೆ ಮತ್ತೆ ಶಾಲಾ ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳು All India One Man School Orchestra ಕಾರ್ಯಕ್ರಮ ಬೇಕೆಂದು ಬಯಸುವಂತಹ ಅದ್ಭುತ ಶಾಲಾ ಮನೋರಂಜನೆ ಮಿಸ್ ಮಾಡ್ಕೋಬೇಡಿ. ಕಾರ್ಯಕ್ರಮ ನೋಡದೆ ನಿರಾಶರಾಗದಿರಿ. ಹಾಗಾಗಿ ತಾವು ತಮ್ಮ ಶಾಲಾ ಮಕ್ಕಳನ್ನು ತಪ್ಪದೆ ನಿಮ್ಮ ಕ್ಲಸ್ಟರ್ ಹಂತದಲ್ಲಿ ನಡೆಯುವ All India One Man School Orchestra ಕಾರ್ಯಕ್ರಮಕ್ಕೆ ಕರೆದುಕೊಂಡು ಬರುವುದು. ಮಕ್ಕಳು ಬರುವಾಗ ಕಡ್ಡಾಯವಾಗಿ ಕನ್ನಡ, ಹಿಂದಿ, ಇಂಗ್ಲಿಷ್ ಮತ್ತು ಗಣಿತದ ಮಗ್ಗಿ ಪುಸ್ತಕ ತಪ್ಪದೆ ತರುವುದು. ಹೆಚ್ಚಿನ ವಿವರಗಳಿಗಾಗಿ ನಿಮ್ಮ ಕ್ಲಸ್ಟರ್ ಸಂಪನ್ಮೂಲ ಅಧಿಕಾರಿ ಸಿಆರ್ಪಿ ಸಂಪರ್ಕಿಸಿ ಅಥವಾ All India One Man School Orchestra ಕಾರ್ಯಕ್ರಮದ ವ್ಯವಸ್ಥಾಪಕರಾದ ಮಾನ್ಯಮಂಜನಾಡಿ ಮಂಗಳೂರು ಇವರ ಮೊಬೈಲ್ ಸಂಖ್ಯೆ ಒಂಬತ್ತು ಮೂರು ನಾಲ್ಕು ಮೂರು ಒಂದು ಒಂಬತ್ತು ಮೂರು ನಾಲ್ಕು ಮೂರು ಒಂದುಗೆ ಕರೆ ಮಾಡಿ. ಕಾರ್ಯಕ್ರಮ ಹೇಗಿರುತ್ತದೆ ಎಂಬುದನ್ನು ತಿಳಿದುಕೊಳ್ಳಲು ಎ ಹನ್ನೊಂದು ಸ್ಕೂಲ್ ಟಿವಿ ಯೂಟ್ಯೂಬ್ ಚಾನೆಲ್ ತಪ್ಪದೆ ನೋಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಎ ಹನ್ನೊಂದು school T V YouTube channel subscribe ಮಾಡಿ, notification bell icon all press ಮಾಡಿ. ಮುಂಬರುವ ಹೊಸ ಹೊಸ ಶೈಕ್ಷಣಿಕ ಮನೋರಂಜನೆ ವಿಡಿಯೋ ನೋಡಿ. ಜೊತೆಗೆ All India One Man School Orchestra Facebook page ತಪ್ಪದೇ ಫಾಲೋ ಮಾಡಿ. ಸಾಧ್ಯವಾದರೆ All India One Man School Orchestra YouTube channel ಕೂಡ ಸಬ್ಸ್ಕ್ರೈಬ್ ಮಾಡಿ, notification bell icon all press ಮಾಡಿ. ಈ ಸಂದೇಶ ಕೇಳಿದ ನಿಮಗೆ ಮಾನ್ಯ ಮಂಜನಾಡಿ ಮಂಗಳೂರು ದಕ್ಷಿಣ ಕನ್ನಡ ಇವರ ವತಿಯಿಂದ ಹಾರ್ದಿಕ ಶುಭಾಶಯಗಳು ಮತ್ತು ಧನ್ಯವಾದಗಳು. ವಿಶೇಷ ಸೂಚನೆ: ತಾವು ಬೇಡಿಕೆ ಇಟ್ಟು ಬಯಸುವ ಸಂಗೀತ ಆನ್ಲೈನ್ ಅಥವಾ ಆಫ್ಲೈನ್ ಮೂಲಕ ದೊರಕುವಂತಹದ್ದು ಆಗಿರಬೇಕು ಹಾಗೂ ಒಂದೆರಡು ದಿನ ಮುಂಗಡವಾಗಿ ಬರವಣಿಗೆಯ ರೂಪದಲ್ಲಿ ನೀಡಿ ದೃಢಪಡಿಸಿಕೊಳ್ಳಬೇಕು. ಕನಿಷ್ಠ ಪಕ್ಷ ಕಾರ್ಯಕ್ರಮ ಪ್ರಾರಂಭಿಸುವ ಒಂದೆರಡು ಗಂಟೆ ಮೊದಲಾದರೂ ತಿಳಿಸಬೇಕು. ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನಃ ಸುಖಿನೋ ಭವಂತು.
ಸ್ವಾಗತ, ಸ್ವಾಗತ, ಸುಸ್ವಾಗತ. ನಿಮಗಾಗಿ ಸ್ವಾಗತ ಗೀತೆಯನ್ನು ಅರ್ಪಿಸಿ.